ನಮಸ್ಕಾರ ಎಲ್ರಿಗೂ. ಇವತ್ತಿನ ವ್ಲಾಗ್ ತಮ್ಮನೆಲ್ಲ ನೋಡಿರ್ತೀರ, ಫಿಫ್ಟಿ ಕೆ ಫಾಲೋವರ್ಸ್ ಕಂಪ್ಲೀಟ್ ಆಗಿದ್ದಾರೆ ನಮ್ಮ ನೇತ್ರಾವತಿಗೆ. ಸೊ ಪಿಂಕಿ ಅಂತ ಯಾಕೆ ಕರಿತೀವಿ ಅಂದರೆ, ಸೊ ಅವಳ ಹೆಸರು ನೇತ್ರಾವತಿ, ಪಿಂಕಿ ಇನ್ಸ್ಟಾಗ್ರಾಮ್ ನೇಮ್ ಅಂತ ಅಲ್ಲ. ಸೊ ನಾವು ಸುಮ್ಮ ಚಿಕ್ಕ ವಯಸ್ಸಿಂದನೂ ನಮ್ಮಮ್ಮನೂರು ದಾವಣಗೆರೆ ಹತ್ರ, ಹರಿಹರದ ಹತ್ರ ದುಗ್ಗಾವತಿ ಅಂತ. ಸೊ ದಾವಣಗೆರೆ ಡಿಸ್ಟಿಕ್ಕಿಗೆ, ವಿಜಯನಗರ ಡಿಸ್ಟಿಕ್ ಆಗ್ಬಿಟ್ಟಿದೆ, ಮುಂಚೆ ದಾವಣಗೆರೆ ಡಿಸ್ಟಿಕ್ ದುಗ್ಗಾವತಿ. ಸೊ ಅವಾಗ ಚಿಕ್ಕ ವಯಸ್ಸಲ್ಲಿ ಒಂದು ಪಿಂಕಿ ಪೌಡ್ರು ಅಂತ ಬರ್ತಿತ್ತು. ಸೊ ಅವಾಗ ಏನಾಯ್ತು, ಪಿಂಕಿ ಪೌಡ್ರು ಪಿಂಕಿ ಪೌಡ್ರು ಅಂತ ಎಲ್ಲರೂ ಅಂದು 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 ಆ ಫೋಟೋದಲ್ಲಿ ಏನು ಫೋ ಪೌಡ್ರಲ್ಲಿ ಇದ್ದಿದ್ದ ಫೋಟೋ ನಮ್ಮ ಪಿಂಕಿನೂ ನೋಡೋಕೆ, ನಮ್ಮ ನೇತ್ರನೂ ನೋಡೋಕೆ ಸೇಮ್ ಇದ್ರಂತೆ. ಅದಕ್ಕೆ ನಮ್ಮ ಮಾಮ, ನಮ್ಮ ದೊಡ್ಡ ಮಾಮ ಏನು ಮಾಡಿದ್ರು, ಪಿಂಕಿ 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 ಅಂತ ಕರೆಕ್ಟ್ ಸ್ಟಾರ್ಟ್ ಮಾಡಿಬಿಟ್ರು. ಸೊ ಅಲ್ಲಿಂದನೇ ಪಿಂಕಿ ಅಂತ ಹೆಸರು ಬಂತು. ಎಸ್, ತುಂಬ ಖುಷಿ ಆಗ್ತಿದೆ ನನಗೆ. ಇವಾಗ ನಮಗೆ ಈಗ ಐದು ಲಕ್ಷ ಆದರೂ ಆರು ಲಕ್ಷ ಆದ್ರೂ ಅದೇನು ಸ್ಪೆಷಲ್ ಅನಿಸ್ತಿಲ್ಲ. ಬಟ್ ನಮ್ಮ ತಂಗಿ ಆಗಿರೋದು ನಂಗೆ ತುಂಬ ಖುಷಿ ಆಗ್ತಿದೆ. ನನಗೆ ಸ್ಪೆಷಲ್ ಅನಿಸಲ್ಲ ನನಗೆ, ಬಟ್ ನಾನು ಫಸ್ಟ್ ಟೈಮ್ ಸೆಲೆಬ್ರೇಟ್ ಮಾಡ್ತಿರೋದು. ನಂದು ಎಷ್ಟೇ ಫಾಲೋವರ್ಸ್ ಆದರೂ ಇದುವರೆಗೂ ಒಂದು ಸರಿನೂ ನಾನು ಕೇಕ್ ಕಟ್ ಮಾಡಿಲ್ಲ. ಇನ್ಸ್ಟಾಗ್ರಾಮ್ ವೆರಿಫೈ ಆದಾಗ ಮಾತ್ರ, ಅದು ಲೆಗಸಿ ವೆರಿಫೈ ಆಗಿದ್ದು, ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ಟು ಮಾಡಿಸಿದ್ದಲ್ಲ ಅದು. ಸೊ ಅವಾಗ Sushmitha ಒಂದು ಕೇಕ್ ಕಟ್ ಮಾಡಿಸಿದ್ಲು ಬಿಟ್ಟರೆ ನಾನು ಯಾವತ್ತು ಒಂದು ಲಕ್ಷ ಆದರೂ, ಎರಡು ಲಕ್ಷ ಆದರೂ, ಮೂರು ಲಕ್ಷ ಆದರೂ, ಹತ್ತು ಐದು ಲಕ್ಷ ಆದರೂ ಅಂತ ಯಾವತ್ತೂ ಕಟ್ ಮಾಡಿಲ್ಲ. ಸೊ ಹಂಗಾಗಿ ಫಸ್ಟ್ ಟೈಮ್ ಪಿಂಕಿಗೆ ಸೆಲೆಬ್ರೇಟ್ ಮಾಡ್ತಿದ್ದೀವಿ. ಅವ್ಳಿಗೆ ಹೇಳಿಲ್ಲ ಇನ್ನು. ತುಂಬ ಖುಷಿ ಆಗ್ತಿದೆ ನನಗೆ ನಮ್ಮ ತಂಗಿಗೆ ಐವತ್ತು ಸಾವಿರ ಫಾಲೋವರ್ಸ್ ಕಂಪ್ಲೀಟ್ ಆಗಿರೋದು. ಅಪ್ಪು ಸರ್ ಆಶೀರ್ವಾದ. ಪವರ್ ಪಿಂಕಿ ಯಾಕೆ ಅಂದರೆ ಅವಳು ಪಕ್ಕ ಅಪ್ಪು ಸರ್ ಫ್ಯಾನು. ನಕ್ಕಿ ನಮ್ಮ ಮನೆಗೆ ಒಬ್ಬರು ಕಾಂದಾರೆಲ್ಲ ಅಣ್ಣವ್ರ ಫ್ಯಾನ್ಸು ಕಾಣಿಸ್ತಿದಾರಲ್ಲ ಅಣ್ಣವರು. ಸೊ ಎಲ್ಲರೂ ಅಣ್ಣವ್ರ ಫ್ಯಾನ್ಸ್. ಅಫ್ಕೋರ್ಸ್ ಅಲ್ಲು ಅರ್ಜುನ್ ನಮ್ಮ ಫೇವ್ರೇಟ್ ಆ್ಯಕ್ಟರ್. ಇದೊಂದು ಕ್ವಿಕ್ ಬ್ಲಾಗ್ ಅಷ್ಟೇ, ತುಂಬ ದೊಡ್ಡದಿರಲ್ಲ, ಓಕೆನಾ? ನಮ್ಮಮ್ಮ ಮನೆಗೆ ಬಂದಾರೆ ಬೆಂಗಳೂರಿಗೆ. ಸೊ ಹಂಗಾಗಿ ಕೇಳೋಣ ಏನನ್ಕ ಏನು ಅನಿಸುತ್ತೆ ಅವ್ರಿಗೆ ನಮ್ಮ ಪಿಂಕಿಗೆ ಐವತ್ತು ಸಾವಿರ ಫಾಲೋವರ್ಸ್ ಕಂಪ್ಲೀಟ್ ಆಗಿರೋದು ಅದು ಇದು ಅಂತ. ಈಗ ಪಟ್ಟಂತ ಕೇಕ್ ತರಕ್ಕೆ ಹೋಗ್ತೀನಿ, ಕೇಕ್ ತಗೊಂಡು ಮನೆಗೆ ಹೋಗೋಣ. ಓಕೆ, ಬನ್ನಿ.
ಅದೇನಾ ಜಿ ಆರ್ ಎ ಹಾಲು ಎರಡು ಬೇಕು. ಹಾಲಿಲ್ಲ.
ಹಾಂ, ಪಕ್ಕದಲ್ಲಿ ಕೆ ಅಂತ ಬರೀರಿ, ಕೆ
ಹಾಲಿಲ್ವಾ? ಮೊಸರು ಇದೆ. ಯಾ ಪಪ್ಸಿಲ್ಲ, ಪಪ್ಸಿಲ್ಲ, ಖಾಲಿ.
ಅಷ್ಟೇ.
ಎಷ್ಟು?
ಪುಷ್ಪ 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 ಪುಷ್ಪರಾಜ್. ಇಲ್ಲಿ ಇಲ್ಲಿ ಇಲ್ಲಿ. ತೆಗ್ಗೆದಲ್ಲ. ಹ್ಯಾಪಿ. ಅವಳದು ಇನ್ಸ್ಟಾಗ್ರಾಮ್ ಅಲ್ಲಿ ಐವತ್ತು ಸಾವಿರ ಆಯ್ತು. ಇತ್ತ ಇವಾಗ ಬೇಬಿದು ಹ್ಯಾಪಿ ಬರ್ಡೇ ಟು you ಮಾಡ್ತಾ ಇದೀವಿ. ಪಿಗ್ಗಿ ಪಿಗ್ಗಿ ಬಾ ಪಿಗ್ಗಿ. ಏಯ್ ಅಲ್ಲಾಡ್ಸ್ಬಿಟ್ಟೆ, ಸುಮ್ಮನೆ.
ರೆಡಿ ಹೋಗು.
ಹೋಗ, ರೆಡಿ ಆಗು.
ಬಾ.
ಹೋಗು, ನಾನು ಹಿಂಗೆ ಹೇಳ್ತೀನಿ.
ನೀನು ರೆಡಿ ಆಗೋಗು. ಹೋಗೆ.
ಅಲ್ಲಿ ಹೊಟ್ಟೆ ನೋಯ್ತತ್ತೆ ನನಗೆ. ಏನಕ್ಕೆ ರೆಡಿ ಆಗಿದ್ಯಾ?
ನಾನು ಕೇಕ್ ಕೇಕ್
ನೀನು ಮಾಡ್ತೀಯ? ಕಟ್ ಮಾಡ್ತೀಯಾ?
ನೀನು ಮಾಡು.
ಯಾಕೆ ಯಾಕೆ ಕಟ್ ಮಾಡ್ತೀವಿ ಕೇಳು.
ನಾನು ಮಾಡ್ಲಾ? ಇನ್ನೊಂಚೂರು ಲಂಗ ಕೆಳಿಕ ಕುಚಿನಿ, ತುಂಬ ಮೇಲಾಗೋಯ್ತು.
ಲಂಗನ
ಹ್ಞೂ, ಇನ್ನೊಂಚೂರು ಎಳ್ಕೊ ಕೆಳಕ್ಕೆ.
ಮೇಲೆ ಕೆಳಕ. ಹ್ಮ್.
ಎಷ್ಟು ಚೆನ್ನಾಗಿದೆ ನಿನ್ನ ಡ್ರೆಸ್ಸು, ಸೂಪರ್ ಬ್ಯೂಟಿಫುಲ್. ಹ್ಞೂ,
ಸುಸ್ಮಿತಾ, ಸಣ್ಣ ಚಾಕು ಎಲ್ಲಿದೆ?
ಕರೆಕ್ಟ್ ತಂದಿಲ್ಲ. Pinky, congrats, congratulation, it's celebration.
Thanks.
ನಾನು ರೆಡಿ ಇದ್ದೀನಿ.
ನೀನು ರೆಡಿ ಇದೆಯಾ? ಅವಳಿಗೆ ಸೆಕೆಂಡ್ ಮಾಡು.
ಆ ಕೈ.
ಆಲ್ the best Anu.
Thanks. Next ಯುಕ್ತ.
Fifty K ಆಗೋಯ್ತು.
ನಾನು
ಮೂಗು
ನೆಕ್ಸ್ಟ್ ನೀನು, ನೆಕ್ಸ್ಟು
ಮೂಗು.
ಏನಮ್ಮ ಫುಲ್ ಖುಷಿ? ಹಾಂ, ಮುಖ ಅರಳ್ಬಿಟ್ಟೈತೆ.
ಫುಲ್ ಖುಷಿ.
ಈ ಖುಷಿಗೆ ನಿಮಗೆ ಏನು ಅನಿಸ್ತಾ ಇದೆ ಸ್ವಲ್ಪ ಹೇಳಿ.
ಏನು ಮನ್ಸು ನಮಗೆ ಒಳ್ಳೇದು ಮಾಡಿದ್ರೆ ದೇವರು
ಐವತ್ತು ಸಾವಿರ ಆಗಿದೆ, ಏನಂತೀರಾ?
ಅಷ್ಟೇ.
ಮರೆ
ಕೈಗೆ ಕೈ ಮುಗಿಸಿ ದೇವ್ರು ಒಳ್ಳೇದು ಮಾಡ್ತಾರೆ. ಯುಕ್ತ ಹೇಳ್ತಾಳೆ ಈಗ ಬಂದು.
ಅಲ್ಲ, ಈಗ ಐವತ್ತು ಸಾವಿರ ಆಗಿದೆ, ಸೀರಿಯಸ್ ಆಗಿ ಕೇಳ್ತೀನಿ, ಒಂದು ಸೀರಿಯಸ್ ನೋಟ್. ಓಕೆ, ಐವತ್ತು ಸಾವಿರ ಫಾಲೋವರ್ಸ್ ಆಗಿದ್ದಾರೆ, ಎಷ್ಟು ಹೇಗೆ ಅನಿಸ್ತಾ ಇದೆ?
ಇವತ್ತು ನಾನು ಬರ್ತೀನಿ.
ಖುಷಿ ಆಗ್ತೈತೆ ಅಂದ್ರೆ.
ನನ್ನ ಇವತ್ತು ಇವತ್ತು ನನ್ನ
ಹಾ, ಬಾ.
ಇಬ್ರು ಕೂತ್ಕೊ. ಅಲ್ಲೂ ನೋಡ, ಅಲ್ಲಿ ಇವಳು ಸ್ಟಾರ್ಟ್ ಆಯ್ತು ಇವಳು.
ನೀನು ಕಟ್ ಮಾಡಿರ್ತ, ನೀನು ಕಟ್ ಮಾಡಿ.
ಇಬ್ರು ಸೇರಿ ಒಟ್ಟಿಗೆ ಕಟ್ ಮಾಡಬೇಕು ಅವಳು.
ಇಬ್ರು ಇಬ್ರು
ಓ
ಇಬ್ರು ಸೇರ್ ಕಟ್, ಇಬ್ರು ಸೇರ್ ಕಟ್ ಮಾಡಿ.
ಇಲ್ಲ ಇಲ್ಲ,
Congrats fifty K.
Batting ಶುರು ಮಾಡ್ಬಿಟ್ಟಾಳ.
ಇವಳು ಆಲೇ ಸ್ಟಾರ್ಟ್ ಮಾಡ್ಬಿಟ್ಲು ಇವಳು ಕೇಕ್ ತಿನ್ನಕ್ಕೆ.
ಬಾ.
Cut ಮಾಡಿ.
ಓಕೆ ರಾಧಾ
ಒಪ್ಪಿ ಫಸ್ಟ್ ಎಲ್ಲರೂ ಇದು ತಗೊಳ್ಳೆ, ಒಪಿನಿಯನ್ ತಗೊಳ್ಳೆ.
ಆಂಟಿ,
ಹ್ಮ್
ಆಂಟಿ ಏನು ಹೇಳ್ತಾರೆ? ಆಂಟಿ ಖುಷಿ ಆಯ್ತಾ ಆಂಟಿ? ಅವಳು ಐವತ್ತು ಸಾವಿರ ಆಗಿದೆ.
ಮಾತಾಡಮ್ಮ.
ಬಾರೆ ಅರ್ಪಿತಾ.
ಏನ್ ಮಾತಾಡ್ಬೇಕು ನಂಗೆ ಗೊತ್ತಾಗಲ್ಲ.
ಓಕೆ, ನೀನು ಖುಷಿ ನೀನು
ಕೊಡ್ಲಾ?
ವಿಡಿಯೋ ಮಾಡ್ಬೇಡ ಮಾಡ್ಬೇಡ ಅಂತಿದ್ದಲ್ಲ, ಹೇಳು.
ಖುಷಿ ಆಯ್ತಾ? ಮೆಲ್ಲ ನೋಡು ನೋಡು, ಕೆಂಬಂತು.
ಹೌದಾ? ಬಾ, ನೀರ್ ಕುಡ್ಸು ಬಾ.
ನಿಂಗೇನು ಅನಿಸ್ತಿದೆ?
ಬಾ ಬಾ.
ಖುಷಿ ಆಗ್ತಿದೆ.
ತುಂಬ ಖುಷಿ ಆಗ್ತಿದ್ಯಾ? ಈ ಉದ್ದಕ್ಕೊಂದು ವಿಡಿಯೋ ಮಾಡು, ನಾನು ಗಿಡ್ಡಕ್ಕೆ ಮಾಡ್ತೀನಿ.
ಅಷ್ಟೇ, ಮತ್ತೇನಿಲ್ಲ.
ಅದೇ ಎತ್ಕೊಳ್ಳೋ, ಕೊಡೋ ಇಲ್ಲಿ ಸ್ಪ್ರೇ.
ಏನು ಕೊಡ್ತೀನಿ, ಫಸ್ಟ್ ಏನು ಅನ್ಸುತ್ತೆ ಹೇಳಿದ್ರೆ.
ಹೇಳ್ರ. ನಾನೇನು ಗೊತ್ತಾ, ನನ್ನ ಬ ನಾನು ನಾನು ಹೇಳ್ತೀನಿ ಫಸ್ಟು. ಸೊ ಅವಳದು ಫಿಫ್ಟಿ ಕೆ ಆಗಿರೋದಕ್ಕೆ ನನಗಂತೂ ತುಂಬಾ ಖುಷಿ ಇದೆ. ಪಾಪ ಅವಳು ನನಗಿಂತ ಚೆನ್ನಾಗಿ ಮಾಡ್ತಾಳೆ, ಏನೇನೋ ಡಿಫ್ರೆಂಟ್ ಡಿಫ್ರೆಂಟಾಗಿ ಎಲ್ಲೋದ್ರೂ ರೆಡಿ ಆದ ತಕ್ಷಣ ಅಕ್ಕ ನಂಗೆ ಹಿಂಗೊಂದು ತಿರ್ಕೋತೀನಿ, ಒಂದು ವಿಡಿಯೋ ಮಾಡು, ಹಿಂಗೊಂದು ತಿರ್ಕೊ. ಆ್ಯಕ್ಚುಲಿ ಸ್ಲೋಮೋ ನಾನು ಕಲ್ತಿದ್ದೆ ಅವಳಿಂದ, ಅಷ್ಟು ಚೆನ್ನಾಗಿ ಸ್ಲೋಮೋ ಸಕ್ಕದಾಗಿ ಮಾಡ್ತಾಳೆ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ, ನನ್ನ ವೀಡಿಯೋ ಏನೇನು ಸಿಂಗಲ್ ಮಾಡ್ತೀನಲ್ಲ ಅದೆಲ್ಲದಕ್ಕೂ ಅವಳೇ ಮಾಡ್ಕೊಡೋದು. ಸ್ವಲ್ಪನೂ ಬೇಜಾರು ಮಾಡ್ಕೊಳ್ಳೋ, ನಾನು ಟೇಕ್ಸ್ ತೊಗೊಂಡ್ರು ಬೇಜಾರು ಮಾಡ್ಕೊಳ್ಳದೆ ಮಾಡ್ಕೊಡ್ತಾಳೆ. ಏನೇ ಬಿಸಿಲಿರಲಿ, ಮಳೆ ಇರಲಿ, ಗಾಳಿ ಇರಲಿ ಮಾಡ್ಕೊಡ್ತಾಳೆ. ಸೊ ಅದಕ್ಕೆ thank you so much Pinky.
Thanks, thanks. ನೀನು ನನ್ನ ವಿಡಿಯೋ ಮಾಡಿಕೊಟ್ಟು ಅದಕ್ಕೆ ನಿನಗೂ ಅರ್ಧ ಕ್ರೆಡಿಟ್ಸ್.
ಏನೇ
ಓಕೆ.
ನೀನೇ ಕಟ್ ಮಾಡು, ನೀನೇ
ಓ, ಸ್ಟಾರ್ಟ್ ಆಯ್ತು ಇವಳ್ದು.
ಬಾ
ಇವಾಗ ನಮ್ಮಿಬ್ರಿಗೆ ನಮ್ಮಿಬ್ರಿಗೆ ಮಿಂಚ್
ಅವಳೇ ಕಟ್ ಮಾಡ್ತಾಳ ಅದು ಕೂಡ.
ರೆಡಿ, ಬಾ ಇಲ್ಲಿ, ಮಿಂಚ್ ಬರುತ್ತೆ, ಬಾ ಇಲ್ಲಿ,
ಬರ್ತೈತೆ ಬಾರೆ ಈಗ.
ಬೇಗ ಬಾ, ಬೇಗ ಬಾ, ಅಲ್ಲಿ ನಿಂತ್ಕೋ.
ಬಾ ಇಲ್ಲಿ, ಬಾ ಇಲ್ಲಿ, ಬಾ ಇಕ್ಕ ಮಿಂಚ್ ಬರ್ತದೆ. ರೆಡಿ, ವಿಡಿಯೋ ಮಾಡ್ತೀರಾ?
ಅಲ್ಲೇ ನಿಂತ್ಕೊಂಬಿಡು, ಇಲ್ಲಿ ನಿಂತ್ಕೊಂಬಿಡು.
ರೆಡಿ, ಒನ್ ಟೂ.
ಅದೇ ಎತ್ಕೊಳ್ಳೋ ನೀನು. ಒಂದು ನಂಗೆ ಒಂದು ನಂಗೆ ಕೊಡು ಅದನ್ನ ಸ್ಪ್ರೇ.
ಅಲ್ಲೇ ಆಗಲ್ಲ, ನೀನ್ ನೀನ್ ಮಾಡಿದೀನಿ ಒಂದು.
ಅವಳು ಅವಳ ಕೈಗೆ ಒಂದು ಕೊಡು, ನೀನು ಅದನ್ನ ಮಾಡು. ನಂಗೆ ಮಾಡಕ್ ಬರಲ್ಲ ಅದು ಚಿನ್ನ, ಅದು ಹುಡುಗರು ಮಾಡೋದು, ಅದು ನಮಗೆ ಕೊಡು.
ಏನ್ ಗೊತ್ತಾ, ಹಿಂಗಂದ್ರೆ ಮುಗೀತು ಅಷ್ಟೇ. ಕಮ್ಮ ಏನು ಗೊತ್ತೇನಮ್ಮ, ಹಿಡ್ಕ. ನಾನು ಸ್ಪ್ರೇ ಸಖತ್ತಾಗಿ ಹೊಡಿತ್ನೋ, ಅವ್ರು ನಾರ್ಮಲ್ ಹಿಂಗ್ ಹೊಡಿತಾರೆ.
ನಾವೇ ಹೊಡಿತೀವಿ ಕೊಡು.
ನಾನು ಇದು ಏಕಾಂಗಿ ಫಿಲಮ್ ಆಗ ರವಿಚಂದ್ರ ನೋಡಿ ದಿಯಲೋ ಅಂತ ಹಂಗ್ ಹೊಡಿತೀನಿ.
ಪಿಂಕಿ ಸ್ಲೋ ಮಾಡಲ್ವಾ? ವಿಡಿಯೋ
ಏನ್
ಇದನ್ನ
ಮಾಡಲ್ಲ.
ಗೊತ್ತಮ್ಮ, ಹಿಡ್ಕಮ್ಮ.
ಅರ್ಪಿತ
ಎಲ್ಲಾನು ಅವ್ರಿಗೆ ಬರುತ್ತೆ ಇವ್ರು ಬರುತ್ತೆ ಅಂದ್ರೆ ಎಲ್ಲ ಹೆಣ್ಮಕ್ಳು ಕಲಿಬೇಕು, ಬರೀ ನಾವು ಒಬ್ಬರೇ ಮಾಡ್ಬೇಕಾ ಎಲ್ಲ? ನೋಡು ಅರ್ಪಿತ,
ಆಯ್ತು, ಮಾಡು.
ಇದು ಮ್ಯಾಲ್ ಬೀಳ್ತತೆ ನೋಡ್ರ.
ಹಂಗಿರುತ್ತಲ್ಲ ಅರ್ಪಿತ, ಇದು ಹಿಂಗ ಅನ್ನ ಅದೈತ್ ನೋಡು, ಹಿಂಗಂದ್ರೆ ಪಡ್ಡ ಹಿಂಗ ಅನ್ಬೇಕು ಜೋರಾಗಿ ಅಷ್ಟೇ.
ಪಿಂಕಿ ಅವಳ ಹಣೆ ನೀಟಾಗಿ ಒರ್ಸು ಪಿಂಕಿ. ಎಲ್ಲಮ್ಮ ಅವಳ ಕೆನ್ನೆ ಒರ್ಸು. ಏ ಚಾಕು ಐತು, ಹುಷಾರು.
ಎಲ್ಲ ನಾವೇ ಮಾಡ್ಬೇಕು ಈಗ, ಎಲ್ಲ ಹೆಣ್ಮಕ್ಳು ಕಲಿಬೇಕು. ಹ್ಮ್ ಬಿಡು, ಹೇಳ್, ನಾನು ಹೇಳ್ದಂಗೆ ಮಾಡು.
ಮಾಡ್ತೀಯಾ? ಹಾಂ, ರೆಡಿನಾ?
ಹಂಗ್ ಮಾಡಿ ಮಾಡಿನೇ ನಿನಗೆ ಗಾಡಿ ಓಡ್ಸಕ್ ಬರಲ್ಲ, ಕಾರ್ ಓಡ್ಸಕ್ ಬರಲ್ಲ. ಎದ್ರಕೊಂಡು ಎದ್ರಕೊಂಡು. ತ್ರೀ ಟೂ ಒನ್ ಮಾಡು.
ಸ್ಟಾರ್ಟ್.
ಮುಂದೋಡು ಮುಂದೋಡು ಇತ್ತ.
ಮುಂದೆ ನೋಡು, ಮುಂದೆ ಕೊಡಿ, ಹೊಡಿ, ಇನ್ನೊಂದ್ಸಲ ಮಾಡು.
ನೋಡಿ
ಅದು ಬರಲ್ಲ ಅದು, ಅದು ಹಂಗೆ ಅದು ಪಾಪರ್
ಬರಲ್ಲ.
ಹೋಯ್ತಾ?
ಬಿಡು, ಹೋಗ್ಲಿ, ನಿಮಗೆ ಕಸ ಬಳೆ ತಪ್ಪು ಏನಾಗಲ್ಲ.
ಹೋಯ್ತು.
Ready, one two three start.
ಹ್ಞೂ. ಏ ಅಯ್ಯೋ ದೇವ್ರೇ, ಕ್ಲೀನ್ ಮಾಡ್ಬೇಕಲ್ಲ ನಾನು. ಅಯ್ಯೋ ತೂ ತು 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 ತು.
ಅಮ್ಮ ಟವಲ್ ಒಂದ್ ಟವಲ್ ಕೊಡು ಅವಳಿಗೆ.
ಮನೆನೆಲ್ಲ ಗಲೀಜ್ ಮಾಡಿಕ್ಕಿದ್ರಲ್ರಲ್ಲೇ.
ಏನಾಗಲ್ಲ ಬಿಡು, ಇದು ಇದೇನಲ್ಲ, ಇದು ಜಸ್ಟ್ ಫೋಮ್ ಅಷ್ಟೇ, ಏನಾಗಲ್ಲ. ಇದನ್ನು ಕೇಕ್ ಮೇಲೆ ಬಿತ್ತಲ್ಲ.
ಈಗ ನೋಡು, ಕಮೆಂಟ್ಸ್ ಅಲ್ಲಿ ಹೇಳ್ತಾರೆ ಜನ, ಅಣ್ಣ ಅದನ್ನಷ್ಟೇ ಅಲ್ಲ ಅಣ್ಣ, ಇದನ್ನು ಅಣ್ಣ.
ಅದು ಕರೆಕ್ಟ್ ಕರೆಕ್ಟ್, ತಪ್ಪು ಏನು ಮಾಡೋಕ್ಕಾಗಲ್ಲ, ಬೀಳ್ತದೆ, ಹಂಗೆ ಒರ್ಸಿದ್ರೆ ಆಯ್ತು ಮೇಲಿಂದ.
ಯವ್ವ, ನಂಗಂತೂ ಕೇಕ್ ಬೇಡ.
ಅಲ್ಲ ರಘು, ಕೇಕ್
ಬಾ ರೇ, ಕಟ್ ಮಾಡು.
ತೆಗ್ದು ಕೆಳಗಡೆ
ತಕೊಂಡ್ಮೇಲಾರ ಹೊಡ್ದ್ಯಾ?
ಏನಾಗಲ್ಲ ಬಿಡಮ್ಮ, ಸೈಡಿಗೆ ಹಿಂಗಂದ್ರೆ
ಅಲ್ಲ, ಹೇಳ್ಬೇಕಿತ್ತು ನೀನ್ ಕೇಕ್ ತಕ್ಕರ್ರಿ ಅಂತ.
ಏನಾಗಲ್ಲ ಬಿಡಮ್ಮ, ಕೇಕ್ ಹಿಂಗೆ ಮೇಲೆ ಒರ್ಸಿದ್ರೆ ಆಯ್ತು.
ಬಿಡಿ, ಕಟ್ ಮಾಡ್ತಾಳೆ, ಕೊಟ್ಬಿಡಿ ಹೇಳಿ.
ಬಿಡಮ್ಮ. ಅದು ಹಿಂಗ್ ಹಿಂಗ್ ಇದ್ ಮಾಡ್ಕೊಂಡು ಚೆನ್ನಾಗೈತೆ.
ಅದೇನು ಸ್ಪ್ರೇ, ಎಲ್ಲರೂ ಸ್ಪ್ರೇ ಹೊಡೆಯೋದ ಹಿಂಗೆ ಮಾಡ್ತಾರೆ ಎಲ್ಲರೂ.
ರೆಡಿ?
ಮ್ಯಾಗಡೆ
ನೀಟಾಗಿ ತೆಗೆದ್ರೆ ಆಯ್ತು ಬಿಡು.
ಮ್ಯಾಗಡೆ.
ಏನಾಗಲ್ಲ, ಏನದ ಅದು.
ಕಂಗ್ರ್ಯಾಚುಲೇಷನ್ಸ್, ಕಂಗ್ರ್ಯಾಚುಲೇಷನ್ಸ್. ಬೇಗ ಹಂಡ್ರೆಡ್ ಕೆನೋ ಆಗಲಿ. ಇನ್ನೂ ದೊಡ್ಡ ಕೇಕ್ ತಂದ್ಬಿಟ್ಟು ಇನ್ನೂ ಸ್ವಲ್ಪ ಗ್ರ್ಯಾಂಡಾಗಿ ಏನೇನೋ ಏನದು ಹಿಂದೆ ಎಲ್ಲ ಡೆಕೋರೇಷನ್ ಮಾಡಿ ಸೆಲೆಬ್ರೇಟ್ ಮಾಡೋಣ. ಈಗ ಸುಮ್ಮನೆ ಆನ್ ಸ್ಪಾಟ್ ಸುಮ್ಮನೆ ಯೋಚನೆ ಮಾಡಿ ಹಂಗೆ ಮಾಡಿದಷ್ಟೇ.
ಹ್ಞೂ ನೀನು ತಿನ್ಸು ಪಿಂಕಿಗೆ ತಿನ್ಸು.
ಏ, ಅದನ್ನ ತಿನ್ಸ್ಬೇಡ್ರ ರಘು.
ಹ್ಞೂ, ಹಿಂದೆ ಹಿಂದೆ.
ಇದನ್ನ ತಿನ್ಸಲ್ಲ, ನಾನು ಕೆಳಗಿನ ತಿನ್ಸ್ತೆ.
ಆ nice,
ಏನಾಗಲ್ಲಮ್ಮ, ಏನಾಗಲ್ಲ.
ಬ್ಯಾಡ, ಸ್ವಲ್ಪ ಸ್ವಲ್ಪ ಆಗುತ್ತೆ ರಾಗು ಗಿಡ.
super. Okay okay okay, nice.
ಹ್ಞೂ ಹಾಕು.
ಬರ್ರಿ ಎಲ್ಲರೂ ತಿಂತು.
ತಡಿ ತಡಿ, ಫೋಟೋ ತೆಗ್ಸ್ಕೆ.
ಏ ಬಾರ, ಮತ್ತೆ ಏನಕ್ಕೆ ಮಾಡಿದೆ?
ಬಾರ, ಇಷ್ಟೆಲ್ಲ ಮಾಡಿ ಇರ್ಲಿ ಬಾ.
ನೀವೇನು ತೆಗ್ಸಮ್ಮ, ನಾನು ತೆಗ್ಸು ಹ್ಞೂ ತೆಗ್ಸು.
ಪಾಪ ಕೇಕ್ ಕಟ್ ಮಾಡಿ ಎಲ್ಲ ಮಾಡಿ.
ತಲೆ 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 ಒರ್ಸ್ಕೊಳೆ.
ಒಂದೇ ಒಂದು ವಿಡಿಯೋ ಬಾರೋ.
ಜಾರ್ತಿ ಅಮ್ಮ, ಹಂಗಂಗೆ ವರ್ಷ ಜಾರ್ತಿ ಯುಕ್ತ ಜಾರ್ತಿ, ನಿನ್ ಸೈಡಿಗೆ ಇದ್ಬಿಡು ಸುಮ್ಮನೆ.
ಕೇಕ್ ಅಷ್ಟು ಚೆನ್ನಾಗಿದೆ ಗೊತ್ತಾ?
ಕಂಗ್ರ್ಯಾಚುಲೇಷನ್ಸ್, ಆದಷ್ಟು ಬೇಗ ಹಂಡ್ರೆಡ್ ಕೆ ಆಗಲಿ. All the best. ನನಗೆ ನೀನು, ನಿನಗೆ ನಾನು.
ಯಾಕಂತಲ್ಲ ಹೇಳಿ ವರ್ಷ.
ಅಕ್ಕ
ಏನ್ ಗೊತ್ತಾ, ಈ ವರ್ಷ ಮುಗಿಯೋ ಅಷ್ಟ್ರಲ್ಲಿ ಇಬ್ರು ಸೇರಾಗ್ಬಿಡ್ತಾರೆ ನಮ್ಮ ಮನೇಲಿ.
ಅಮ್ಮ ನೀನು ತಿನ್ನಿಸ್ತೀನಿ ಸಸಿಕ ನೀನು ತಿನ್ನಿಸ್ತೀನಿ ನಾನು.
ನನಗೆ ಇವಳು, ಇವಳು ನಾನು ಅಷ್ಟೇ. ಇವಳು ಅದು ಯಾವಾಗ ಮದುವೆ ಮಾಡ್ಕೊತಾಳೋ, ಇವಳು ನಾನು ಯಾವಾಗ ಬಿಟ್ಟು ಹೋಗ್ತಾಳೋ ಗೊತ್ತಿಲ್ಲ.
ಅಪ್ಪ ನೀನಿದೆ.
ಹೋಗ.
ನಾನು ತಿನ್ನಿಸ್ದೆ ಅವಾಗ ಸರ್.
ಫೋಟೋ ತೆಗಿಸ್ಕೊಳಮ್ಮ.
ಏ ನೀನಿತ್ವ.
ಬಾ, ಫೋಟೋ ತಗೋಣ.
ಫೋಟೋ ತೆಗಿ.
ನೀನು ಆ ಕಡೆಗೆ ಬಾ.
ಅಪ್ಪ
ಬಾ.
ಫೇಸ್ ಚೆನ್ನಾಗಿ ಬರಲ್ಲ, ಬರಲ್ಲ.
ನೀನು ತಿನ್ ನೀ ತಿನ್ನು. ಏ ಪಿಂಕಿ ನೀ ತಿನ್ನು.
ಅಲ್ಲೂ ಹಂಗೆ ಮೊನ್ನೆ ಡ್ಯಾನ್ಸ್ ಮಾಡಕತ್ತೀವಿ, ಕೇಕ್ ಚೆನ್ನಾಗಿ ಬರಲ್ಲ.
ಏ ಲಾದ ನೀನು ತಿನ್ನದ.
ತೆಗಿತಾರ.
ನೀನು
ನೋಡೆ, ಹೋಗಿ ಯುಕ್ತ.
ನೀನು ಬೇಡ ಆಯ್ತಾ?
ಏ ಸುಮ್ಮನೆ.
ಇಲ್ಲ, ನಕ್ರೆ ಬೇಕು. ನಗು ಮತ್ತೆ.
ನಗು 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 ನಗು
ಯುಕ್ತ ಯುಕ್ತ.
ನಗು.
ಸ್ಮೈಲ್. ಇಲ್ಲಿ ನೋಡು, ಇಲ್ಲಿ ನೋಡು.
ರಾಧ ನೋಡಿ ನಗು.
ಇಲ್ಲಿ ಇಲ್ಲಿ ನೋಡು, ನಾನು ನೋಡು.
ನಗು ನಗು.
ಅಷ್ಟೇ ಹೋಯ್ತು ಅಷ್ಟಕ್ಕೆ ನೀವು.
ಬಾಮ್ಮ ಹೋಗಿ
ಆಯ್ತು.
ಬಾಯ್ ನೋಡು.
ಫೋಟೋ ತೆಗಿಸ್ಕೊಳಮ್ಮ.
ಓಕೆ.
ಬಾ, ಸಾಕು, ತಿನ್ಬಾರ್ದು ಜಾಸ್ತಿ.
ನೋಡ, ಅದಕ್ಕೆ ತಿಂದಿದ್ದಕ್ಕೆ ಕೆಂಬತ್ತಾ ಇರೋದು.
ಚೆನ್ನಾಯ್ತು, ಚೆನ್ನಾಯ್ತಲ್ಲ ಕೇಕು?
ಚೆನ್ನಾಗಿದೆ.
ನಿಂತ್ಕೊಳ್ರಮ್ಮ.
ಇವಾ
ಅಯ್ಯೋ,
ನನಗೆ ಇಡಬಾರ್ದು, ಸ್ವಲ್ಪ ಇಡು ಸಾಕು.
ತಿನ್ನಮ್ಮ ಏನು.
ಎಲ್ಲ
ತಿನ್ಬಿಡು.
ನಂಗೆ ಹೊಟ್ಟೆ ಸಖತ್ತೈತಿ, ಸ್ವಲ್ಪ ಊಟ ಮಾಡ್ತೀನಿ.
ನಿಂತ್ಕೊಳ್ರ ಇಬ್ರು.
ಹಾಕೊಡ್ಲ?
ನಾನು ಹಾಕಂತೀನಿ ಬಿಡ.
ಬಾಕ್ಸಲ್ಲಿ ಏ ಓನ್ನಾಗ ಆನ್ ಆನ್ ಮಾಡಿ ಇದನ್ ಮಾಡ್ಕೊಳ.
ನಾವು ಮಾಡ್ತೇನೆ ನಮ್ಮ ನೀವು.
ಕುಕ್ಕು.
ನೀನು
ಕುಕ್ಕು.
ಅಕ್ಕ ಹೋಗ್ಲಿ ಹೇಳು ಹೋದ್ಮೇಲೆ.
ಹೋಗು, ನೀನು ತೆಗಿತೀನಿ.
ಬರೋದಾ?
ಯುಕ್ತ.
ತಿನ್ಸ್ತಿ ಬಿಡೆ, ನಿನಗೆ ನಾ ತಿನ್ಸ್ತೀನಿ ಬಿಡೆ, ಅವಾಗಿಂದ ತಿನ್ನಿ ನಾನು.
ಕಂಗ್ರ್ಯಾಚುಲೇಷನ್ಸ್.
ಹ್ಞೂ, ತಿನ್ಬಿಡು ಅಷ್ಟು.
ಬಿಡ್ರಿ, ನಿಂತವ್ರು ಹಂಗೆ ತಿರ್ಕೊಂಡು.
ಆದ್ರೂ ಸ್ಮೆಲ್ ಐತ್ ನೋಡಿ ಕೇಕ್.
ನೀನೇ ಅಕ್ಕ ಅವಳೆ, ತಂಗಿ ಅವಳೆ ಸೈಜಲ್ಲಿ.
ಹಂಗಿರಲ್ಲ ಬಿಡಮ್ಮ ಅದು. ಎಲ್ಲ ಆಯ್ತಾ ಊಟ?
ಹ್ಮ್ ಎಲ್ಲಾರ್ದ ಇವು ಖಾಲಿ ನಾನು ಬಿಸಾಕವ.
ಹೋಗರ್ಪಿತ. ಹಾಂ, ಹ್ಞೂ, ಬಿಸಾಕ ಬಿಸಾಕು.
ಇವು ಬಿಸಾಕವ.
ತಿನ್ಬಿಡು, ಚೆನ್ನಾಗಿ ಬೇಡ.
ಸುಮ್ಮನೆ ದುಡ್ಡು ವೇಸ್ಟ್ ನೋಡು.
ತುಟಿ ಒರೆಸ್ಕೊ. ಹಾಂ, ಓಕೆ, ಸೂಪರ್. ಪಿಂಕಿ, ಏನಮ್ಮ ಖುಷಿ ಆಯ್ತಾ?
ಭಾಳ ಖುಷಿ ಆಯ್ತು.
ಹಾಂ, ನಿಮ್ಮ ಅಣ್ಣ ಆ್ಯಕ್ಚುಲಿ ಪ್ಲ್ಯಾನ್ ಮಾಡಿದ್ದು.
Thanks thanks.
ಅವ್ನು ಹೇಳ್ದ, ನಾನು ಓಕೆ ತಗೊಬರ್ಬೇಕು.
ಹೌದಾ, ನಿನಗೂ ಗೊತ್ತಿತ್ತಾ?
ಎಲ್ಲ ಆಕಿ ಬೇರೆ ಪ್ಲಾನ್ ಮಾಡಿದ್ಲು. ಆಕಿ ಆಕಿ ಬೇಡ ಅಂದ್ಲು ಆಕ್ಚುಲಿ.
ಗೊತ್ತಿಲ್ಲ, ನಾನೇನು ಅನ್ಕೊಂಡೆ ಗೊತ್ತಾ, ಬೇರೆ ಏನೋ ಅನ್ಕೊಂಡೆ ಆ್ಯಕ್ಚುಲಿ. ಬಟ್
ಬೇಡ.
ತರ ದೇವ್ರ ಆಕಿ ಏನ್ ಅನ್ಕೊಂಡಿಲ್ಲ.
ಅಲ್ಲಿ ಬೇಡ ಅಂತ.
ಹೇಳಿದ್ಯಾ ಮತ್ತೆ?
ಇಲ್ಲ. ಓಕೆ, ಖುಷಿ ಆಯ್ತಾ? ಬಹಳ ಖುಷಿ. ಓಕೆ.
ಇಷ್ಟೇ ಸಾಕಲ್ಲ ಅದು.
ನೋಡಿ, ಬನ್ನಿ ಫ್ರೆಂಡ್ಸ್, ರಘು ಹತ್ರ ಮಾತಾಡೋಣ. ರಘು, ನಿನ್ಗೆ ಏನ್ ಅನ್ಸ್ತಿದೆ ಹೇಳು. ಅಲ್ಲೋ, ನಿನ್ಗೆ ಏನ್ ಅನ್ಸ್ತಿದೆ? ಬಿರಿಯಾನಿ ಹೆಂಗಿದೆ? ಮಾತಾಡು. ಅಲ್ಲ, ಸ್ವಲ್ಪ ಇದನ್ನ ಮಾಡ್ಕೊಳ್ಳೋಣ.
ಕೇಳಿ ಹೇಳು ಮತ್ತೆ.
ಅಂದ್ರೆ ಏನ್ ಗೊತ್ತಾ, ವ್ಲಾಗ್ ಸ್ವಲ್ಪ ಜಾಸ್ತಿ ಆಗಲಿ ಅಂತ ಮಾತಾಡ್ತಾ ಇದ್ದೀನಿ.
ಹ್ಮ್
ಹೇಗೆ ಅನ್ಸ್ತಿದೆ ಅಲ್ಲೂ? ಬಿರಿಯಾನಿ ಹೆಂಗಿದೆ?
ಬಿರಿಯಾನಿ ಚೆನ್ನಾಗಿದೆ.
ಹ್ಮ್
ನಿನಗೇನು ಅನಿಸ್ತಿದೆ ಐವತ್ತು ಸಾವಿರ ಫಾಲೋವರ್ಸ್ ಕಂಪ್ಲೀಟ್ ಆಗಿರುತ್ತೆ ಪಿಂಕಿಗೆ?
ತುಂಬಾ ಖುಷಿ ಆಗ್ತದೆ.
ಎಲ್ಲಿ ಕಾಣಿಸ್ತಾನೆ ಇಲ್ಲ ಖುಷಿ.
ಮಾತಾಡ್ತಾನೆ. ಹೇಳೋ ಅಲ್ಲೋ, ಬರೀ ನನ್ನ ಕಾಲು ಎಳಿಬೇಡ ನೀನು.
ನಾವು ನಾವು ಊಟ ಮಾಡಕತ್ತೀನಿ, ಕಾಲು ಹೇಳಿಲ್ಲ.
ಸರಿ ಹೇಳು, ಓಲಿ ನನ್ನ ಬಗ್ಗೆ ಬಿಡು.
ಯುಕ್ತ ಯುಕ್ತ ನಿನಗೇನು ಅನಿಸ್ತು ಯುಕ್ತ?
ಯುಕ್ತ, ನಿಂಗೇನ್ ಅನ್ಸ್ತು?
ಪಿಂಕಿಗೆ ಐವತ್ತು ಸಾವಿರ ಫಾಲೋವರ್ಸ್ ಆಗಿರುತ್ತೆ, ನಿನಗೇನು ಅನಿಸ್ತು?
ಏನ್ ಅನ್ಸ್ತು? ಏನ್ ಅನ್ಸ್ತಪ್ಪ?
ನಿನ್ಗೇನು ಅನಿಸ್ತು? ಏನು ಅನಿಸ್ತು?
ಏನ್ ಅನ್ಸ್ತು?
ನಮಗೆ ಮಾಡೋದ್ ಬೇಡ ಅನ್ಸ್ತತ್ ರೀಲ್ಸ್.
ಯಾಕೆ ಯಾಕೆ
ಈಕಿ ಏನಪ್ಪ, ನನಗೆ ಇಷ್ಟ ಇಲ್ಲ.
ಯಾಕೆ
ನಾಳೆ ಕೊಟ್ಟವ್ರ ಮನೆಗೆ ಹೋಗಿ ಯಾಕ ಎಲ್ಲಾರು ಒಳ್ಳೆ ಅಂತಾರೆ ಸಿಗ್ತಾರೇನು?
ಎಲ್ಲರೂ
ಆಮೇಲೆ ರೀಲ್ಸ್ ಮಾಡೋದ್ ಬೇಡ, ಈ ಹುಡುಗಿ ಎಲ್ಲ ರೀಲ್ಸ್ ಮಾಡ್ತಾಳೆ.
ಇವಳು ಅದನ್ನೇ ತೆಗಿತದಾಳ.
ಏಯ್ ಬಿಡಮ್ಮ ನೀನು.
ಹಂಗಲ್ಲಮ್ಮ, ಏನು ಈಗಿನ ಜನ್ರೇಷನ್ ಎಲ್ಲ ಹಂಗೆ ಆಯ್ತು, ಹೋಗ್ಲಿ ಬಿಡು.
ಯಾಕಂಟಿ, ಯಾಕೆ ಬೇಡ?
ಏನ್ ನೋಡಕ್ ಕಣ್ ಚೆನ್ನಾಗಿರಂಗಿಲ್ಲಮ್ಮ. ಅಯ್ಯೋ ಇವ್ರೇನಪ್ಪ ಎಲ್ಲ ಫ್ಯಾಮಿಲಿ ಎಲ್ಲ ಇಟ್ಕೊಂಡ್ ನಿಂತ್ಬಿಟ್ಟಾರೆ, ಹಂಗೆ ಹಿಂಗೆ ಅಂತಾರೆ. ಅದಕ್ಕೋಸ್ಕರ ಹ್ಮ್
ಹಂಗಾರೆ ಈಗ ಸುಮ್ಮನೆ ಈಗ ಫ್ಯಾಮಿಲಿ ಎಲ್ಲ ಕೆಲ್ಸಕ್ಕೆ ಹೋಗ್ತಿರ್ತಾರಲ್ಲ, ಹಂಗೆ ಅಂತಾರೆ, ಇವ್ರೇನ್ ಫ್ಯಾಮಿಲಿ ಎಲ್ಲ ದುಡಿಯಕ್ಕೆ ದುಡಿಯಕ್ಕೆ ನಿಂತ್ಬಿಟ್ಟಾರೆ ಏನಂದ್ರೆ.
ಹ್ಮ್ ದುಡಿಯೋದ್ ಬೇರೆ, ಇದು ಬೇರೆ ಅಲ್ಲ.
ಇದನ್ನು ಒಂದ ಇದು ಇದು ಒಂಥರ
ಇದ್ರೇನೆ ಒಂದ್ ದುಡಿಮೆ ಅಲ್ಲ, ಇದರಿಂದಲೇ ನಮ್ಮ ಮನೆ
ದುಡ್ ದುಡಿ
ದುಡಿಮೆ.
ನಡೀತಿರೋದು.
ದುಡಿಯೋದಂದ್ರ ನಾಲ್ಕೈದು ಜನ ನೋಡ್ತಾರ, ನಿಮ್ಮನ್ನ ಅಂದ್ರ ಮೂರ್ನಾಲ್ಕು ಲಕ್ಷ ಜನ, ಎರಡ್ ಮೂರ್ ಲಕ್ಷ ಜನ ನೋಡ್ತಾರ.
ನೋಡ್ಲಿ ಬಿಡಮ್ಮ, ಒಟ್ನಲ್ಲಿ ಜನ ಅಲ್ಲ ನೋಡೋದು, ಜನ ನೋಡ್ತಾರೆ.
ಹಂಗಾಗಿ ಹಾ ನೋಡಪ್ಪ, ರಾಗರ್ ತಂಗಿಯರ್ ಹಿಂಗೆಲ್ಲ ಮಾಡ್ತಾರ, ಹಂಗೆ ಹಿಂಗೆ ಅಂತಂದ್ರ ಮತ್ತೆ ಸುಮ್ಮನೆ ನಿಮಗಿದಲ್ಲ ಅಂತ ನಮಗ್ ಬೇಜಾರು.
ಹ್ಮ್
ನಿನಗ್ ಬೇಜಾರೇನೋ ಯಾರಾದ್ರೂ ಪಿಂಕಿ ವಿಡಿಯೋ ಮಾಡೋದ್ರಿಂದ?
ಹಂಗೇನಿಲ್ಲ, ನನಗೇನು ಬೇಜಾರಿಲ್ಲ, ನನಗೇನಿಲ್ಲ ಬಿಡಮ್ಮ, ಅವ್ರವ್ರ ಇಷ್ಟ ಬಂದಂಗೆ ಇರ್ಬೇಕು.
ಬಿಡಿ ಆಂಟಿ, ಓಲಿ, ಬೇಜಾರಿಲ್ವಂತೆ,
ಅಲ್ಲ, ನಿನಗ್ ಬೇಜಾರಿಲ್ಲ ಅಂದ್ರೂ ಓಕೆ, ನಮಗ್ ಯಾರ ಏನಂದ್ರು ನಾವೇನು ತಲೆ ಕೆಡ್ಸ್ಕೊನಾರೇ ಅಲ್ಲ.
ತಲೆ ಕೆಡ್ಸ್ಕೊಳ್ಳಲ್ಲ. ಏನ್ ಸಮಾಚಾರ? ಎಲ್ಲರೂ ಹೇಗಿದ್ದೀರಾ?
ಹಾಂ
ನಮ್ಮ ಚಾನೆಲ್ನ ಎಲ್ಲರೂ ವಿಡಿಯೋಸ್ ನೋಡ್ತಾ ಇದ್ದೀರಾ, ಲೈಕ್ಸ್ ಮಾಡ್ತಿದ್ದೀರಾ, ಕಮೆಂಟ್ಸು ಮಾಡ್ತೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ.
ಏಮ್ಮ ಆ ಸಾರು ಐತಲ್ಲ, ಸಾರು ಕೊಡಮ್ಮ.
ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಳು ಚಿನ್ನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಂ, ಆ್ಯಂಡ್ ತುಂಬ ಜನ ನೀವು ಬರೀ ಆಚೆದೇ ವಿಡಿಯೋ ಮಾಡ್ಕೋತಾ ಇದ್ದೀರಾ, ಯುಕ್ತ ಇಲ್ಲಿ ಯುಕ್ತ ಇಲ್ಲಿ ಅಂತ ಕೇಳ್ತಿದ್ದೀರಾ.
ಸಬ್ಸ್ಕ್ರೈಬ್.
ನೋಡಿ, ಯುಕ್ತ ಇಲ್ಲಿದ್ದಾಳೆ. ಹಾಯ್ ಹೇಳು ಮಗನೆ.
ಹಾಯ್.
ಊಟ ಆಯ್ತಾ ಕೇಳೆಲ್ರು?
ಊಟ ಆಯ್ತಾ?
ಈಗ ಎರಡು ಗಂಟೆ ಎಲ್ಲ ಊಟ ಆಗಿರ್ತದೆ.
ನನ್ನ ಡ್ರೆಸ್ ಹೆಂಗಿದೆ ಅಂತ ಕೇಳು.
ಡ್ರೆಸ್ ಹೆಂಗಿದೆ?
ನಿತ್ಕ, ನೀಟಾಗಿ ತೋರ್ಸೋಣ.
ಚೆನ್ನಾಗೈತಾ?
ನಮ್ ತಮ್ಮ ಹೆಂಗಿದ್ದಾನೆ ಅನ್
ನಿತ್ಕ.
ನನ್ನ ನಮ್ಮ ತಮ್ಮ ಹೆಂಗಿದ್ದಾನೆ?
ಇಲ್ಲ.
ನಮ್ಮ ತಮ್ಮ ಹೆಂಗಿದ್ದಾನೆ?
ತಮ್ಮ ಚೆನ್ನಾಗಿದೆ.
ನಿನ್ ತಮ್ಮನ ತಲೆಯಲ್ಲಿ ಕೂದಲೇ ಇಲ್ಲ.
ಅವನು ಇದೇ ಥರ ಇವರಿಗೆ
ಹೌದಾ?
ಯುಕ್ತ, ನಿನ್ ತಮ್ಮನ ತಲೆಯಲ್ಲಿ ಕೂದಲೇ ಇಲ್ಲ.
ಬರುತ್ತೆ ಅನ್.
ಕೂದಲು ನೋಡಿ.
ಎಲ್ಲಿ ಕಾಣಿಸ್ತಾನೆ ಇಲ್ಲ.
ಇಲ್ಲ ಅಲ್ಲ ಮಗನೆ, ಕೂದಲೇ ಇಲ್ಲ ನೋಡಿ. ನಿಂದೆಲ್ಲ ಕಪ್ಪಗಿದೆ ಕೂದಲು, ಇದೆಲ್ಲ ಕಲರೇ ಇಲ್ಲ ಕೂದಲು.
ಹ್ಞೂ
ಇರ್ಲಿ ಬಿಡಮ್ಮ.
ಏನು ಮಾಡಿದೆ?
ಅಮ್ಮ, ನಾನು ನಾನು ಬೋರ್ಡ್ ಹಾಕಿದ್ನಲ್ಲ, ಬೋರ್ಡ ಮಾಡಿಸ್ಬಿಟ್ಟೆ.
ಹ್ಞೂ ಹ್ಞೂ ಹ್ಞೂ
ಓ.
ಹೌದಾ?
ಇತ್ತು ಅಲ್ಲೂ Allu Raghu ಮಗನ್ ನೋಡ್ದೆ ಆಯ್ತಾ ನೀನು?
ನೋಡೇ ಇಲ್ಲ.
ತೋರ್ಸಿದ್ನಲ್ಲ ಇಲ್ಲಿ Allu Raghu ಮಗನ್ ತೋರ್ಸು.
ನೋಡ್ಕೊ.
ತಡಿ ತಡಿ, Allu Raghu ಮಗನ್ ನೋಡಿ.
ಯಾರಿಗ್ತಾ ಇದು?
ಏ, ಆ್ಯಂಡ್ ಇನ್ನೊಂದು ಇನ್ನೊಂದು ನಾನು ಇನ್ನೊಂದು ಏನೋ ಕೇಳಬೇಕು ಅಂತ ಇದ್ದೆ. ನನ್ನ ಫೋನ್ ನನಗೆ ಕೊಡಿಲ್ಲ ಒಂದು ನಿಮಿಷ. ಸೊ ಎಂಗೇಜ್ಮೆಂಟ್ ಆಯಿತು. ಎಂಗೇಜ್ಮೆಂಟ್ ಬಗ್ಗೆ ಏನೂ ಮಾತಾಡಲೇ ಇಲ್ಲ ನಾವು. ಎಂಗೇಜ್ಮೆಂಟ್ ಬಗ್ಗೆ ಬಾಯ್ಲಿ ಒಂದು ನಿಮಿಷ.
ರೂಮ್ ಕರ್ಕೊಂಡೋಗಿ ಜಾಸ್ತಿ ಮಾತಾಡ್ತಾಳೆ.
ಬೇಡಪ್ಪ.
ಆಯ್ತು, ಒಂದು ನಿಮಿಷ ಇರೋ, ಅಲ್ಲ ಓಡ್ತಾಳೆ.
ಅದನ್ ಬೇಕಾದ್ರೆ ಇನ್ನೊಂದು ವ್ಲಾಗ್ ಮಾಡುವಂತೆ, ಅದು ಏನಾದ್ರೂ ಕ್ವಶನ್ಸ್ ಇದ್ರೆ, ಆಯ್ತಾ?
ಹೌದಾ?
ಹ್ಮ್ ಅದಕ್ಕೆಲ್ಲ
ನೋಡಿರ್ತಾವಳು, ಮಾತಾಡೋದೇ ಇಲ್ಲ, ಓಡೋಯ್ತಾಳೆ. ಯಾಕೆ ಅಂತ ಬೈ.
ಅವ್ರ ಎಂಗೇಜ್ಮೆಂಟ್ ಅದಕ್ಕೆ ಓಡ್ಬರಕತ್ತಾಳೆ ಅಂತ.
ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡ್ತಾಳೆ. ಅವಳ್ದಲ್ಲ ಎಂಗೇಜ್ಮೆಂಟ್ ಅದಕ್ಕೆ.
ನಾಳೆ ನೋಡಿ, ಡ್ರೆಸ್ ಚೇಂಜ್ ಮಾಡಿ ಚಡ್ಡಿ ಹಾಕೊಂಬಿಟ್ಲು, ಚಡ್ಡಿ ಚಿಕ್ಕಿ. ಏ, ಯಾಕೆ ಕಿರ್ಚ್ತೀಯ? ಓಕೆ, ಸೊ ಈ ವ್ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಸುಮ್ಮನೆ ನಮ್ಮದು ಒಂದು ಒಂದು ಸಣ್ಣ ಸೆಲೆಬ್ರೇಷನ್, ಸೊ ಅವ್ರಿಗೂ ಒಂದು ಖುಷಿ ಸಿಗಲಿ ಅಂತೇಳಿ ಒಂದು ಸೆಲೆಬ್ರೇಷನ್ ಮಾಡಿದ್ವಿ. ಆ್ಯಂಡ್ ಎಲ್ರಿಗೂ ಖುಷಿ ಆಯಿತು ಅಂತ.
ನನಗೂ ಖುಷಿ ಆಯ್ತು.
ನಿಮಗೂ ಖುಷಿ ಆಯಿತಾ?
ಪಿಂಕಿ ನಾಳೆ ಪಾರ್ಟಿ ಕೊಡ್ತಾಳೆ.
ಓಕೆ. ಪಿಂಕಿ ನಾಳೆ ನಮಗೆ ಪಾರ್ಟಿ ಕೊಡಿಸ್ತಾಳೆ. ಅವಳು ಹೇಳಿದಾಳೆ ಕೊಡಿಸ್ತಾಳೆ, ಲೇ ಕೊಡಿಸ್ರೆ ಕೊಡಿಸ್ತಾಳೆ.
ರೊಕ್ಕ ಸುಸಿಗ ಕೊಡ್ತಾಳೆ.
ಸೊ ನಾವು ಪಾರ್ಟಿಗೆ ಹೋಗ್ತೀವಿ ನಾಳೆ. ಆ, ಎಲ್ಲಿ ಅಂತ ಗೊತ್ತಿಲ್ಲ. ಸುಮ್ಮನೆ ನಮ್ದೆಲ್ಲ ಏನು ಗೊತ್ತಾ, ಏನೋ ಸಣ್ಣ ಪುಟ್ಟ ಪಾರ್ಟಿ ಅಷ್ಟೇ.
ಇನ್ಮೇಲಿಂದ ಪಿಂಕಿ ನಮ್ಗೆಲ್ಲ ಶಾಪಿಂಗ್ ಮಾಡಿ.
Okay, that's all for the day. Love you all. Bye, good night.
ಮಕ್ಕಂತೀವಿ.
Bye, good night.
Bye ಮಕ್ಕಂತೀವಿ.
ಆಯಿತು, ಮಕ್ಕತ್ತೀವಿ ಅಂತ ಗೊತ್ತು, ಹೇಳು. ಬಾಯ್, ಗುಡ್ ನೈಟ್ ಹೇಳು.
ಬಾಯ್, ಗುಡ್ ನೈಟ್ ಮಕ್ಕಂತೀವಿ.
ಹೇಳೇ, ಫೋನ್ ನೋಡಿ.
ಬಾಯ್. I good friends ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಓಕೆ.
ಹಾಗೆ ನಮ್ಮ ಉಪ್ಪು ಮರಿಬೇಡಿ.
ಹ್ಞೂ, <laughs> ನಮ್ಮ ಕುಕ್ಕು ಮರಿಬೇಡಿ. ವಾವ್.